ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ದೊಡ್ಡಬಾಲ ಗ್ರಾಮದ ನರಸಿಂಹಮೂರ್ತಿ ಎಂಬ ರೈತ ತಮ್ಮ ತೋಟದಲ್ಲಿ ಬರುವ ಕೃಷಿ ತ್ಯಾಜ್ಯದ ಜೊತೆಗೆ ಇತರ ರೈತರ ಜಮೀನುಗಳಿಂದ ಕೃಷಿ ತ್ಯಾಜ್ಯ ಸಂಗ್ರಹಿಸಿ ತಮ್ಮ ಎರೆಹುಳು ಘಟಕದಲ್ಲಿ ಫಲವತ್ತಾದ ಗೊಬ್ಬರವನ್ನು ತಯಾರಿಸಿ ತಮ್ಮ ಹೊಲಕ್ಕೆ ಬಳಕೆ ಮಾಡುತ್ತಾರೆ. ಅಲ್ಲದೆ ಇತರೆ ರೈತರಿಗೂ ಎರೆಹುಳು ಗೊಬ್ಬರವನ್ನು ಮಾರಾಟ ಮಾಡುತ್ತಿದ್ದು, ರಾಸಾಯನಿಕ ಮುಕ್ತ ಬೆಳೆಗಳನ್ನು ಬೆಳೆಯಲು ಸಹಕಾರಿಯಾಗಿದ್ದಾರೆ. ಇಷ್ಟೇ ಅಲ್ಲದೆ ಪ್ರಧಾನಮಂತ್ರಿ ಮತ್ಸ್ಯ ಯೋಜನೆಯಡಿ ಹಣಕಾಸು ಸಹಾಯ ಪಡೆದು ಎಂಟು ತೊಂಬೆಗಳಲ್ಲಿ ಮೀನು ಸಾಕಾಣಿಕೆ ಮಾಡುತ್ತಿದ್ದಾರೆ. ಈ ಮೀನುಗಳಿಗೆ ಉತ್ತಮ ಬೇಡಿಕೆ ಇದ್ದು, ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವ ಮೂಲಕ ಉತ್ತಮ ಲಾಭ ಗಳಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ನರಸಿಂಹಮೂರ್ತಿ, ರಾಸಾಯನಿಕ ಗೊಬ್ಬರ ಬಳಕೆ ಮಾಡಿ ಬೆಳೆದ ಆಹಾರವನ್ನು ಸೇವಿಸುವುದರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಅಲ್ಲದೆ ಮಣ್ಣಿನ ಫಲವತ್ತತೆಯೂ ನಾಶವಾಗುತ್ತದೆ. ಇದನ್ನು ತಡೆಗಟ್ಟುವ ಉದ್ದೇಶದಿಂದ ಎರೆಹುಳು ಗೊಬ್ಬರ ತಯಾರಿಸಲಾಗುತ್ತಿದೆ. ಮತ್ಸ್ಯ ಯೋಜನೆಯು ಹೆಚ್ಚು ಲಾಭದಾಯಕವಾಗಿದೆ ಎಂದರು.
ಬೇಡ ಇದು ಅಂತ ತಕ್ಕಂಥದ್ದನ್ನ ಬಿಸಾಕ್ತಾರೋ ಅದನ್ನು ತಂದು ನಾನು ಕೊಳಸಿ ಅದನ್ನಿಂದ ಗೊಬ್ಬರನ ತಯಾರಿ ಮಾಡಿ ಈಗ ಎಲ್ಲ ಕಡೆಗೂ ನಾನು ಮಾರ್ಕೆಟಿಂಗಲ್ಲಿ ಕೊಡ್ತಾ ಇದ್ದೇನೆ. ನನ್ನ ಒಂದು ಮುಖ್ಯ ಉದ್ದೇಶ ಇರೋದೇ ಇದು, ಆರ್ಗ್ಯಾನಿಕ್ ಆಗಬೇಕು. ಪ್ರಪಂಚ ಆರ್ಗ್ಯಾನಿಕ್ ಆದರೆ ಮನುಷ್ಯನ ಜೀವನ ತುಂಬ ಚೆನ್ನಾಗಿರುತ್ತೆ.
ನರಸಿಂಹಮೂರ್ತಿ ತಾಯಿ ಜಯಮ್ಮ ಕಳೆದ ಹತ್ತು ವರ್ಷಗಳಿಂದ ಎರೆಹುಳು ಗೊಬ್ಬರ ತಯಾರಿಸಿ ರಾಜ್ಯ ಮತ್ತು ಹೊರರಾಜ್ಯಗಳಿಗೂ ಮಾರಾಟ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಈಗ ಒಂದು ಹತ್ತು ವರ್ಷದಿಂದ ಎರೆಹುಳ ಗೊಬ್ಬರನ ಜನಕ್ಕಾಗಿ ಉಪಯೋಗ ಆಗಬೇಕು, ಆ ಗೌರ್ಮೆಂಟ್ ಗೊಬ್ಬರ ಹಾಕೋದು ಬೇಡ, ಇದನ್ನೇ ಹಾಕಿ ಬೆಳಿಬೇಕು, ಅಡಿಕೆ, ತೆಂಗು, ಬ್ಯಾ ಬಾಳೆ, ಹಣ್ಣುಗಳು ಎಲ್ಲ ಬೆಳಿಬೇಕು ಅಂತವ ಈ ಜನಗಳ್ಗೆ ಸುಮಾರು ಎಲ್ಲೆಲ್ಲೋ ಹೊರಗಡೆ ದೇಶಕ್ಕೆಲ್ಲ ಹೋಗಿದೆ, ಪುತ್ತೂರು ಗಂಟ ಹೋಗಿದೆ, ಲಕ್ವಳ್ಳಿ ಗಂಟ ಹೋಗಿದೆ, ಬಾಂಬೆ ಬೊಂಬೈ ಗಂಟ ಹೋಗಿದೆ.
ಗ್ರಾಹಕ ಪುಟ್ಟಸ್ವಾಮಿ ಎರೆಹುಳು ಗೊಬ್ಬರ ಖರೀದಿಸಿ ತಮ್ಮ ಜಮೀನುಗಳಿಗೆ ಬಳಕೆ ಮಾಡಲಾಗುತ್ತಿದ್ದು, ಫಲವತ್ತಾದ ಬೆಳೆ ಬೆಳೆಯಲು ಸಹಕಾರಿಯಾಗಿದೆ ಎಂದರು.
ಎರಡು ಎಕರೆ ತೆಂಗಿನ ತೋಟ ಮಾಡಿದ್ದೀನಿ. ಈ ಗೊಬ್ಬರನೇ ಉಪಯೋಗಿಸಿ ಎರಡು ವರ್ಷದಿಂದ ಫಲವತ್ತಾಗಿದೆ. ರಾಸಾಯನಿಕ ಗೊಬ್ಬರ ನಾನು ಉಪಯೋಗಿಸೇ ಇಲ್ಲ. ಈ ರಾಸಾಯನಿಕ ಗೊಬ್ಬರದ ಉಪಯೋಗದಿಂದ ಇಲ್ಲ, ಎಲ್ಲ ತರಕಾರಿಗೂ ಇದೇ ಗೊಬ್ಬರ ಉಪಯೋಗಿಸ್ತಾ ಇದ್ದೀವಿ.
ಬಿಂಡಿಗನವಿಲೆ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ರಂಗಸ್ವಾಮಿ, ರೈತರಿಗೆ ಕಡಿಮೆ ಬೆಲೆಯಲ್ಲಿ ಎರೆಹುಳು ಗೊಬ್ಬರ ಮಾರಾಟ ಮಾಡುವ ಮೂಲಕ ಸಾವಯವ ಕೃಷಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ ಎಂದರು.
ನಮ್ಮ ನರಸಿಂಹಮೂರ್ತಿ ಅವರು ಈಗ ಬಿಂಡಿಗನವಿಲೆ ಹೋಬಳಿ ವ್ಯಾಪ್ತಿಯಲ್ಲೂ ಸಹ ರೈತರಿಗೆ ಈ ಎರೆಹುಳು ಗೊಬ್ಬರನ ಅಕ್ಕಪಕ್ಕದ ರೈತರಿಗೆ ಕೆ ಜಿಗೆ ಎಂಟರಿಂದ ಹತ್ತು ರೂಪಾಯಿ ದರದಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ಇದು ಏನು ನಮ್ಮ ಕರ್ನಾಟಕ ರಾಜ್ಯದ ಇತರೆ ಜಿಲ್ಲೆಗಳಿಗೂ ಕೂಡ ವ್ಯಾಪಿಸಿದೆ. ಎಲ್ಲ ರೀತಿಯ ಸವಲತ್ತುಗಳನ್ನು ನಾವು ನಮ್ಮಲ್ಲಿ ಪಡ್ಕೊಂಡು ಒಳ್ಳೆಯ ಆರ್ಥಿಕ ಉತ್ಪಾದನೆಯನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ.
ಒಟ್ಟಾರೆ ರೈತರು ರಾಸಾಯನಿಕ ಗೊಬ್ಬರ ಮತ್ತು ಔಷಧಿಗಳ ಕಡೆ ಮುಖ ಮಾಡುತ್ತಿರುವ ಕಾಲಮಾನದಲ್ಲಿ ನರಸಿಂಹಮೂರ್ತಿ ಅವರು ಸಾವಯವ ಕೃಷಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಆದಾಯ ಪಡೆಯುತ್ತಿದ್ದು, ಇತರರಿಗೂ ಮಾದರಿಯಾಗಿದ್ದಾರೆ.